ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Chinpoo vlogs. ಇದು ಸಂಡೇ ದಿನದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ನಿಧಾನನೇ ಎದ್ದು ಇವತ್ತು ಒಂಚೂರು ಪಾರ್ಕಿಗೆ ಅಮ್ಮನ ಕರ್ಕೊಂಡು ಹೋಗೋಣ ಔಟಿಂಗು ಅಂತೇಳಿ ಕರ್ಕೊಂಡು ಬಂದಿದ್ದೀನಿ. ವ್ಯೂ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ. ಈಗ ಸ್ವಲ್ಪ ಚಳಿ ಇರೋದ್ರಿಂದ ಮಂಜು ಮಂಜು ಮಂಜು. ಎಂಟು ಗಂಟೆ ಆದರೂ ನೋಡಿ ಎಷ್ಟು ಮಂಜಿತ್ತು ಅಂತ. ಸೊ ನಾನು ಅಮ್ಮು ಹಾಗೆ ಒಂಚೂರು ಹಾಲೆಲ್ಲ ತರೋದಿತ್ತಲ್ಲ, ಸೊ ಹಂಗೆ ಪಾರ್ಕಲ್ಲಿ ವಾಕಿಂಗ್ ಮಾಡಿಕೊಂಡು ಹಾಲೆಲ್ಲ ತರೋಣ ಅಂತ ಎಲ್ಲ ಬ್ಯಾಗೆಲ್ಲ ಇಟ್ಕೊಂಡು ಬಂದಿದ್ದೀವಿ. ಮಕ್ಕಳಿಗೆ ಹೇಗಂದರೆ ಅವರು ಸೋಮವಾರದಿಂದ ಶನಿವಾರ ತನಕ ಫುಲ್ಲು ಸ್ಕೂಲು ಸ್ಕೂಲು ಅಂತ ಹೋಗ್ತಾನೆ ಇರ್ತಾರೆ. ಅವ್ರಿಗೆ ಅದೇ ಒಂದು ದೊಡ್ಡ ಕೆಲಸ ಥರ ಪಾಪ. ಅದಕ್ಕೆ ಒಂದು ಮೈಂಡ್ ಫ್ರೀ ಆಗಲಿ, ರಿಲ್ಯಾಕ್ಸೇಷನ್ ಆಗಲಿ ಅಂತ ಈ ಥರ ವೀಕೆಂಡಲ್ಲಿ ಯಾವ್ದಾದ್ರು ಒಂದು ಆ್ಯಕ್ಟಿವಿಟಿ ಏರಿಯಾಗಾಗಿರ್ಬೋದು ಅಥವಾ ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು. ಸೊ ಈ ರೀತಿ ಒಂದು ಡಿಫ್ರೆಂಟ್ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡೋದ್ರಿಂದ ಬರೀ ಓದು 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 ಅನ್ನೋದಕ್ಕಿಂತ ಈ ರೀತಿ ಎಲ್ಲ ಮಾಡೋದ್ರಿಂದ ಅವ್ರಿಗೂ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ. ಓದೋದಕ್ಕೂ ಅಷ್ಟೇ ಮೈಂಡ್ ಸ್ವಲ್ಪ ಚೆನ್ನಾಗಿ ಚುರುಕಾಗುತ್ತೆ ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ. ಸೊ ಅವಳು ಅಲ್ಲಿರೋವಂಥ ಎಲ್ಲ ಎಕ್ವಿಪ್ಮೆಂಟ್ಸು ಟ್ರೈ ಮಾಡ್ತಿದ್ದಾಳೆ. ಅದೆಲ್ಲನೂ ಆಟ ಆಡೋ ಅಂಥ ಅಂಥದ್ದೇನಲ್ಲ, ಜಿಮ್ನಾಸ್ಟಿಕ್ ಥರ ಅಲ್ಲಿ ಪಾರ್ಕ್ ಒಳಗೇನೆ ಒಂದಿಷ್ಟು ಜಾಗದಲ್ಲಿ ಮಾಡಿದ್ದಾರೆ. ಅದರಲ್ಲೆಲ್ಲ ಅವಳಿಗೆ ಯಾವ್ಯಾವ್ದು ಬೇಕೋ ಅವಳು ಯಾವ್ಯಾವ್ದು ಆಡ್ತಾಯಿದ್ಲು ಎಲ್ಲ ಆಟ ಆಡಿಕೊಂಡು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತೇಳಿ ಇವತ್ತು ಡಿಫ್ರೆಂಟಾಗಿ ರಾಗಿ ಪ್ಯಾನ್ ಕೇಕ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ಪು ರಾಗಿ ಹಿಟ್ಟು, ಹಾಗೆ ಒಂದು ಅರ್ಧ ಕಪ್ಪು ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ಒಂಚೂರು ಸೋಡಾ, ಎರಡು ಮೊಟ್ಟೆ, ಹಾಗೆ ಮೂರು ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಪುಟ್ಟ ಏಲಕ್ಕಿ ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಹಣ್ಣಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಕಡಲೆ ಪಪ್ಪುದು ಪೌಡ್ರನ್ನ ನಾನು ಮಾಡಿಟ್ಕೊಂಡಿದ್ದೀನಿ. ಓಟ್ಸ್ಗೆಲ್ಲ ಯೂಸ್ ಮಾಡ್ತೀನಲ್ಲ, ಸೊ ಅದನ್ನು ತೊಗೊಂಡಿದ್ದೀನಿ. ಸೊ ಫಸ್ಟಿಗೆ ನಾವಿವಾಗ ರಾಗಿ ಹಿಟ್ಟು ಹಾಗೆ ಗೋಧಿ ಹಿಟ್ಟು ಮತ್ತು ಮೊಸರು ಏನು ತೊಗೊಂಡಿದ್ವಲ್ಲ, ಸೊ ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ, ಬೇಕಿದ್ದರೆ ನೀವು ನೆನೆಸಿರಿಟ್ಟು ಇಟ್ಟಿರುವಂಥ ಡ್ರೈ ಫ್ರೂಟ್ಸ್ನು ಯೂಸ್ ಮಾಡ್ಬೋದು, ತುಂಬಾ ಒಳ್ಳೆಯದು. ಹಾಗೆ ಒಂಚೂರು ಸೋಡಾ, ಹಾಗೆ ನಾನೇನು ಕಡಲೆಪಪ್ಪು ಪೌಡ್ರ್ ತೊಗೊಂಡಿದ್ದನಲ್ಲ ಅದನ್ನೊಂದು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದು ಹೈ ಪ್ರೋಟೀನ್ ಆಗಿರೋದ್ರಿಂದ ಡೈಲಿ ನಮ್ಮ ಊಟದಲ್ಲಿ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಯೂಸ್ಫುಲ್ಲು. ಹಾಗೆ ಒಂದೆರಡು ಫುಲ್ ಓಲ್ ಮೊಟ್ಟೆನ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲನೂ ಹಾಕಿ ನಾನು ಬಾಳೆಹಣ್ಣು ತೊಗೊಂಡಿದ್ದನಲ್ಲ, ಅದರಲ್ಲಿ ಎರಡು ಬಾಳೆಹಣ್ಣನ್ನ ಮಾತ್ರ ನಾನು ಈ ಥರ ಪೀಸ್ ಪೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇನ್ನೊಂದನ್ನು ನಾನು ಪುಟ್ಟ ಪುಟ್ಟ ಪೀಸ್ ಮಾಡಿ ಹಾಕಿ ನಾನು ಆಮೇಲೆ ಬ್ಯಾಟರ್ ರೆಡಿ ಮಾಡಿದ್ಮೇಲೆ ಅದಕ್ಕೆ ಆ್ಯಡ್ ಆನ್ ಮಾಡ್ಕೊತೀನಿ. ಸೊ ಇವಾಗ ಏನೇನಿದೆ ಈ ಐಟಮ್ ಎಲ್ಲನೂ ನೀಟಾಗಿ ಫ ಗ್ರೈಂಡ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೋಬೇಕಂದ್ರೆ ಒಂದು ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ನಾವು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಬೌಲಿಗೆ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಆಗಲೇ ಹೇಳಿದ್ನಲ್ಲ ನಾನು ಒಂದು ಬಾಳೆಹಣ್ಣು ಎತ್ತಿಟ್ಕೊಂಡಿದ್ದೆ ಅಂತ, ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಬಾಯಿಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಬೇಕಿದ್ರೆ ಆಪಲ್ನೂ ಕಟ್ ಮಾಡಿ ಹಾಕೊಬೋದು, ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು, ನಮ್ಮ ಟೇಸ್ಟಿಗೆ ಅನುಗುಣವಾಗಿ ಅಷ್ಟೇ. ಸೊ ಇದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಎತ್ತಿಟ್ಟರೆ ಚೆನ್ನಾಗಿ ಫರ್ಮೆಂಟೈಸೇಷನ್ ಆಗಿರುತ್ತೆ. ಇಲ್ಲ ಅಂದರೂ ಹೀಗೆ ಯೂಸ್ ಮಾಡ್ಬೋದು. ನೋಡಿ, ಆಲ್ರೆಡಿ ಬಬಲ್ಸ್ ಎಲ್ಲ ಬಂದ್ಬಿಟ್ಟಿತ್ತು. ನಾನೊಂದು ಹತ್ತು ನಿಮಿಷ ರೆಸ್ಟ್ ಕೊಟ್ಟಿದ್ದೆ ಅದಕ್ಕೆ. ಸೊ ಇವಾಗ ರೆಡಿ ಆಗಿದೆ. ಒಂದು ಹಂಚನ್ನ ಇಟ್ಕೊಂಡು ತವಾ ಕಾದ್ಮೇಲೆ ಅದಕ್ಕೆ ನಾನು ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆಗಿಂತ ನೀವು ತುಪ್ಪನೇ ಯೂಸ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವೀಟ್ ಅಲ್ವಾ, ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇವಾಗ ಎಣ್ಣೆ ತುಪ್ಪನ ಹಾಕ್ಕೊಂಡು ನೆಕ್ಸ್ಟು ಇದನ್ನು ಹಾಕಿ ಜಸ್ಟು ಜಾಸ್ತಿ ಹರಡಬಾರ್ದು ದೋಸೆ ಥರ, ಜಸ್ಟ್ ಲೈಟಾಗಿ ಹಂಗೆ ಪುಟ್ ಪುಟ್ಟು ದೋಸೆ ಥರನೇ ಅದನ್ನು ಹರಡ್ಕೊಂಡು ಎರಡೂ ಕಡೆ ನೀಟಾಗಿ ದೋಸೆ ಬೇಯಿಸ್ಕೊಳ್ಳೋ ಥರ ಬೇಯಿಸ್ಕೊಳ್ಳೋದಷ್ಟೇ, ಬಟ್ ಸ್ವೀಟಾಗಿರುತ್ತೆ. ಇದನ್ನು ಪ್ಯಾನ್ ಕೇಕ್ ಅಂತ ಅಮೇರಿಕಾದಲ್ಲೆಲ್ಲ ಕರೀತಾರೆ. ಸೊ ಇದು ರೆಡಿ ಆಗಿಬಿಡುತ್ತೆ. ಸೊ ಇದಕ್ಕೆ ಇನ್ನೊಂದು ಚೂರು ತುಪ್ಪ ಹಾಕ್ಕೊಂಡ್ರೆ ನೀಟಾಗಿ ಎದ್ದೊಳುತ್ತೆ. ನಾವು ತುಪ್ಪನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು, ಅದು ಹೆಲ್ದಿ ಫ್ಯಾಟು, ಅದರಿಂದ ನಮಗೆ ಕೊಲೆಸ್ಟ್ರಾಲ್ ಎಲ್ಲ ಏನೂ ಬರಲ್ಲ. ಸೊ ತುಪ್ಪನ ಆದಷ್ಟು ಯೂಸ್ ಮಾಡಿ, ಜಾಸ್ತಿ ಯೂಸ್ ಮಾಡಬಾರ್ದು. ಡೈಲಿ ಒಂದು ಎರಡು ಸ್ಪೂನ್ ತುಪ್ಪ ತಿಂದರೆ ಬಾಡಿಗೆ ತುಂಬಾ ಒಳ್ಳೆಯದು. ಸೊ ಇವಾಗ ಒಂದು ಸೈಡ್ ಬೆಂದಿದೆ. ಸೊ ಇನ್ನೊಂದು ಸೈಡನ್ನು ಈ ಥರ ಫ್ಲಿಪ್ ಮಾಡಿ ಹಾಕ್ಕೊಂಡ್ರೆ ಆಯಿತು. ಸೊ ಡಿನ್ ರೆಡಿ ಆಯಿತು. ಸೊ ಇದನ್ನು ನಾನು ಮಾಮೂಲಿ ಪ್ಲೇಟಿಗೆ ಹಾಕ್ಕೊಂಡು ಮೇಲೆ ಹನಿನ ಹಾಕ್ಕೊಂಡ್ರೆ ಸ್ವೀಟ್ ಸ್ವೀಟ್ ಚೆನ್ನಾಗಿರುತ್ತೆ. ಏನೊಂದು ಜಾಮ್ ಮನೇಲೇ ಮಾಡಿರೋ ಅಂಥ ಹೆಲ್ತಿ ಜಾಮ್ಸ್ ಇದ್ರೂ ಯೂಸ್ ಮಾಡ್ಬೋದು, ನಿಮ್ಮ ಟೇಸ್ಟಿಗೆ ತಕ್ಕನಾಗೆ ಚೆನ್ನಾಗಿರುತ್ತೆ ಅಷ್ಟೇ. ಸೊ ಇದನ್ನು ಕೊಟ್ಟು ಅಮ್ಮನೂ ತಿನ್ನಿಸಿ, ಅಮ್ಮು ಚೆನ್ನಾಗಿದೆ ಅಂತ ತಿಂತಾಳೆ. ಅವಳಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಸ್ವೀಟಲ್ಲಿ ಏನೇ ಮಾಡಿಕೊಟ್ರು ಚೆನ್ನಾಗಿ ತಿಂತಾಳೆ. ಸೊ ನೆಕ್ಸ್ಟು ನಾನು ಟಿಫನ್ ಮುಗಿಸ್ಕೊಂಡು ಹಾಗೆ ಒಂದಷ್ಟು ಹೊತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಡಿಟಿಂಗ್ ವರ್ಕ್ ಎಲ್ಲ ಮಾಡಿ, ಇವ್ನು ನೋಡಿ ರಾಜನ್ ಥರ ಮಲಗಿದ್ದಾನೆ ಅಂತ ಮನೇಲಿ ನಮ್ಮ ಅಜ್ಜಿಗೆ ಹೇಳ್ತಾ ಇದ್ದೆ. ಅವ್ನಿಗೇನು ತಿಂತಾನೆ ಮಲಗ್ತಾನೆ ಅಂತ ಅಜ್ಜಿ ಹೇಳ್ತಾಯಿದ್ರು. ಸೊ ಒಂದಷ್ಟು ಹೊತ್ತು ಆದಮೇಲೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ಮಧ್ಯಾಹ್ನ ಊಟಕ್ಕೆ ಸೋಯಾ ಚಂಕ್ಸ್ದು ಪಲಾವ್ ಮಾಡ್ತಾಯಿದ್ದೀನಿ. Vegetable pulao, soya chunks plus vegetable pulao ತುಂಬಾ ಸಖತ್ತಾಗಿತ್ತು. ಸೊ ಇದಕ್ಕೆ ನಾನು ಒಂದೂವರೆ ಲೋಟ ಬಾಸ್ಮತಿ ಅಕ್ಕಿನ ತೊಗೊಂಡಿದ್ದೀನಿ. ಬಾಸ್ಮತಿ ಅಕ್ಕಿನ ತೊಗೊಂಡು ಪಲಾವ್ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೇಳಿ. ಸೊ ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಟ್ವೆಂಟಿ ಮಿನಿಟ್ಸು ಇದನ್ನು ನೆನೆಯೋಕ್ಕೆ ಹಾಕಬೇಕು. ಸೊ ಆವಾಗ ಉದ್ರುದ್ರಾಗಿ ನೀಟಾಗಿ ಹರಳ್ಕೊಂಡಂಗೆ ಬರುತ್ತೆ. ಇನ್ನು ಒಗ್ಗರಣೆ ಹಾಕ್ಬೇಕಾದ್ರೂ ನೆನೆಸಿಟ್ರು ಓಕೆನೆ. ಸೊ ಇವಾಗ ಇದನ್ನು ನೆನ್ಸೋಕ್ಕೆ ಸಪ್ರೇಟಾಗಿ ತೆಗೆದಿಟ್ಕೊಂಡು ನೆಕ್ಸ್ಟು ಸೋಯಾನ ನೆನೆಸ್ಕೊಳ್ಳೋದಕ್ಕೆ ಅಂದರೆ ಬಿಸಿ ಮಾಡ್ಕೋಬೇಕಲ್ಲ, ಅದಕ್ಕೆ ನಾನು ಒಂದು ಬೌಲಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಸೊ ಇವಾಗ ನಾನು ಸೋಯಾಸ್ನ ಸೋಯಾ ಚಂಕ್ಸ್ನ ತೊಗೊತಾ ಇದ್ದೀನಿ. ಸೋಯಾ ಚಂಕ್ಸ್ನ ಒಂದು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ನಾನು ಯೂಶ್ವಲಾಗಿ ಪುಟ್ ಪುಟ್ಟು ಸೋಯಾ ಚಂಕ್ಸ್ನ ತೊಗೊಳ್ಳೋದು, ಅಂಗಡಿಯಿಂದ ತರೋದೇ ಅದನ್ನು. ಈ ದಪ್ಪ ದಪ್ಪದಾದರೆ ತಿನ್ನಬೇಕಾದ್ರೆ ಎಲ್ಲ ಒಂದು ಸ್ವಲ್ಪ ಬಾಯಿಗೆ ಬಾಯಿಗೆ ಸಿಕ್ಕಿದಾಗ ಅದ್ರ ಟೇಸ್ಟ್ ಒಂದು ಸ್ವಲ್ಪ ಬೇರೆ ಥರ ಇರುತ್ತಲ್ಲ, ಸೊ ನನಗಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಪುಟ್ ಪುಟ್ಟು ಸೋಯಾ ಚಂಕ್ಸ್ ಅಂದರೆ ಒಂದೊಂದು ತಿಂದ್ರೂ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಅಮ್ಮಿಗೂ ಇದೇ ಥರನೇ ಇಷ್ಟ. ಸೊ ಪುಟ್ ಪುಟ್ಟು ಸೋಯಾ ಚಂಕ್ಸ್ನೇ ತೊಗೊತೀನಿ. ಇವಾಗ ನೀರು ಚೆನ್ನಾಗಿ ಕಾದಿದೆ. ಇದಕ್ಕೆ ನಾವು ಸೋಯಾ ಚಂಕ್ನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಟು ಸಪ್ರೇಟಾಗಿ, ಅಂದರೆ ನೆನೆಯಕ್ಕೆ ಬಿಟ್ಟು ಅದ್ರಲ್ಲಿ ನೀರನ್ನ ತೆಗೊಳ್ಳೋದಷ್ಟೇ. ಇವಾಗ ಸೋಯಾ ಚಂಕ್ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆಗೆ ನಾನು ಒಂದು ಒಂದು ಮೂರಿಂದ ನಾಲ್ಕು ದೊಡ್ಡ ಸ್ಪೂನಲ್ಲಿ ಮೊಸರು, ಒಂದು ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ಗರಂ ಮಸಾಲ ಹಾಕಿ ನೀಟಾಗಿ ಪೇಸ್ಟ್ ಥರ ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಸೋಯಾ ಚಂಕ್ಸಲ್ಲಿ ನೀರೆಲ್ಲ ತೆಗೆದ್ಬಿಟ್ಟು ಅದೇನಿತ್ತು ಅದನ್ನೆಲ್ಲನೂ ಆ ಪೇಸ್ಟ್ ಏನು ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಸಾಲೆ ಜೊತೆಗೆ ಚೆನ್ನಾಗಿ ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು. ಸೊ ಆವಾಗ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಪಲಾವ್ದು. ಸೊ ಇದನ್ನು ಸಪ್ರೇಟಾಗಿ ಇಟ್ಟು ಇದನ್ನು ಒಂದು ten to twenty minutes marinate ಆಗೋಕ್ಕೆ ಬಿಟ್ಟು ನಾವು ಮಸಾಲೆ ಮಾಡ್ಕೊತೀವಲ್ಲ ಅಷ್ಟರಲ್ಲಿ ಇದು ಮ್ಯಾರಿನೇಟ್ ಆಗುತ್ತೆ. ಗ್ರೀನ್ ಮಸಾಲೆ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು, ಹಾಗೆ ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ, ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಒಂದು ಒಂದೂವರೆ ಇಂಚು ಶುಂಠಿನ ನಾನು ಈ ಥರ ಚ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲದ್ರೂ ನಾವು ಮಿಕ್ಸಿ ಗ್ರೈಂಡರ್ಗೆ ಹಾಕಿ ಸ್ವಲ್ಪ ತೆಳ್ಳಗೆ, ತೀರಾ ತೆಳ್ಳಗೆ ಮಾಡಬಾರ್ದು, ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಪೇಸ್ಟ್ ಥರ ಮಾಡ್ಕೋಬೇಕು ಗಟ್ಟಿಯಾಗಿ. ಸೊ ಇದು ಈಗ ಒಂದು ಕುಕ್ಕರ್ನ ಇಟ್ಟು ಕುಕ್ಕರಿಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಒಂದು ಎರಡು ಪಲಾವ್ ಎಲೆ, ಒಂದು ಒಂದು ಸ್ಪೂನ್ ಆಗೋಷ್ಟು ಸೋಂಪು, ಮೂರು ಏಲಕ್ಕಿ, ಒಂದು ಐದರಿಂದ ಆರು ಲವಂಗ, ಮರಾಠಿ ಮೊಗ್ಗು, ಕಸೂರಿ ಮೇಥಿ ಎಲ್ಲನೂ ಹಾಕ್ಕೊಂಡು ಹೀಗೆ ಆಯಿಲ್ ಏನು ಫ್ರೈ ಆಗಿತ್ತು ಕಾಯ್ದಿತ್ತಲ್ಲ, ಸೊ ಅದಕ್ಕೆ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಈರುಳ್ಳಿನೂ ಅಷ್ಟೇ ಕಲರ್ ಚ ಚೇಂಜ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡಿಕೊಂಡು ಈರುಳ್ಳಿ ಬೇಯೋದಕ್ಕೆ ಒಂಚೂರು ಇದಕ್ಕೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಸ್ವಲ್ಪ ಬೇಗ ಬೇಯುತ್ತಲ್ಲ, ಸೊ ಅದಕ್ಕೆ ಒಂಚೂರು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪಲಾವ್ ಆಗಿರಲಿ ಬಿರಿಯಾನಿ ಆಗಿರಲಿ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಸೊ ಇವಾಗ ಈರುಳ್ಳಿ ಎಲ್ಲ ಬೆಂದ ಮೇಲೆ ಇದಕ್ಕೆ ನಾನು ಒಂದು ಮೂರು ಟೊಮೆಟೊನ, ಚಿಕ್ಕ ಟೊಮೆಟೊನ ಕಟ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನು ಆ್ಯಡ್ ಮಾಡಿಕೊಂಡು ಟೊಮೆಟೊ ಸಾಫ್ಟ್ ಆಗೋ ತನಕನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಗ್ರೀನ್ ಮಸಾಲೆ ಪೇಸ್ಟು, ಸೊ ಅದನ್ನು ಹಾಕ್ಕೊಂಡು ಆಯಿಲಲ್ಲೇ ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಎಲ್ಲಿ ತನಕ ಅಂದರೆ ಇದರಲ್ಲಿರೋವಂಥ ಆಯಿಲೆಲ್ಲ ರಿಲೀಸ್ ಆಗುತ್ತೆ. ಸೊ ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಹಸಿ ವಾಸನೆ ಹೋಗಿರುತ್ತೆ. ಸೊ ಇವಾಗ ಇದಕ್ಕೆ ನಾವು ಒಂಚೂರು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ಮಸಾಲೆಗೆ ನಾವು ಉಪ್ಪು ಹಾಕಿರಲ್ಲ ಅಲ್ಲ, ಮಸಾಲೆಗೆ ಉಪ್ಪು ಹಿಡಿಬೇಕು ಅಂದರೆ ಒಂಚೂರು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಫ್ರೈ ಮಾಡಿಕೊಂಡು ಎಣ್ಣೆ ಬಿಟ್ಟ ಮೇಲೆ ನಾವೇನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸೋಯಾನ, ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಇದನ್ನು ಅಷ್ಟೇ ಹಸಿ ಮಸಾಲೆನ ಯೂಸ್ ಮಾಡಿರೋದ್ರಿಂದ ನಾವು ಇದಕ್ಕೆ ಮೊಸರು ಹಾಗೆ ಮತ್ತು ಖಾರದ ಪುಡಿ ಎಲ್ಲನೂ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ನಾವೆಷ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತೀವಿ ಲೋ ಫ್ಲೇಮಲ್ಲಿ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಕ್ಯಾರೆಟು, ನೂಕಲು ಹಾಗೆ ಬೀನ್ಸ್ನ ತೊಗೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ನೀಟಾಗಿ ಸೋಯಾ ಸಂಗ್ ಮಸಾಲೆ ಜೊತೆಗೇನೆ ಫ್ರೈ ಆಗೋದಕ್ಕೆ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದೂವರೆ ಲೋಟ ಆಗುವಷ್ಟು ನೀ ಅಕ್ಕಿ ತೊಗೊಂಡಿದ್ನಲ್ಲ, ಸೊ ಅದಕ್ಕೆ ಇವಾಗ ನಾನು ಎರಡೂವರೆ ಲೋಟ ಆಗುವಷ್ಟು ನೀರನ್ನ ತೊಗೊತಾ ಇದ್ದೀನಿ. ಬಾಸ್ಮತಿ ರೈಸಿಗೆ ಒಂದು ಅರ್ಧ ಲೋಟ ಕಮ್ಮಿನೇ ಹಾಕಬೇಕು ನೀರನ್ನು. ಸೊ ಅವಾಗ ಅದು ನೀಟಾಗಿ ಉದ್ರುದ್ರಾಗಿ ಉದ್ದ ಬರುತ್ತೆ. ಸೊ ಇವಾಗ ನೀರನ್ನ ಆ್ಯಡ್ ಮಾಡಿ ಈ ಹಂತದಲ್ಲಿ ನಮಗೆ ಉಪ್ಪೇನಾದರೂ ಕಮ್ಮಿ ಆಗಿದೆಯಾ ಅಥವಾ ಖಾರ ಏನಾದರೂ ಕಮ್ಮಿ ಆಗಿದೆಯಾ ಅಂತ ಟೇಸ್ಟ್ ಮಾಡಿಕೊಂಡು ಉಪ್ಪು ಖಾರ ಎರಡನ್ನೂ ಹಾಕಿ ನಾವೇನು ನೆನೆಸಿಟ್ಟಿದ್ವಲ್ಲ ಅಕ್ಕಿನ, ಸೊ ಅಕ್ಕಿನ ಇವಾಗ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಕುದಿ ನೀರು ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿನ ಹಾಕೋಬೇಕು. ಅಕ್ಕಿ ಹಾಕಿ ಒಂದೆರಡು ವಿಸಿಲ್ ಕೂಗ್ಸಿದ್ರೆ ಆಯಿತು, ರೆಡಿ ಆಯಿತು. ಅಷ್ಟು ವಿಸಿಲ್ ಆಗೋಷ್ಟರಲ್ಲಿ ನಾನು ಇಲ್ಲೊಂಚೂರು ರಾಯ್ತ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಸೌತೆಕಾಯಿ, ಈರುಳ್ಳಿ, ಟೊಮೆಟೊನೆಲ್ಲ ಸ್ವಲ್ಪ ಚೆಂದಾಗಿ ಚಾಪ್ ಮಾಡಿಕೊಂಡು ಮೊಸರಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಈ ಥರ ನಾವು ಪಲಾವ್ಗಾಗಲಿ ಬಿರಿಯಾನಿಗಾಗಲಿ ರಾಯ್ತ ಮಾಡ್ಕೊಂಡು ತಿನ್ನೋದ್ರಿಂದ ಇದರಲ್ಲಿ ಫೈಬರ್ ಇರುತ್ತೆ, ಬಾಡಿಗೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಸ್ವಲ್ಪ ಮಸಾಲೆ ಜಾಸ್ತಿ ಐಟಮ್ ತಿನ್ನಬೇಕಾದ್ರೆ ಈ ರೀತಿ ತಿನ್ನೋದ್ರಿಂದ ಒಂದು ಸ್ವಲ್ಪ ನಮಗೂ ಒಂಚೂರು ಮಸಾಲೆ ಎಲ್ಲ ಜಾಸ್ತಿ ಅಂತ ಅನಿಸಲ್ಲ. ಸೊ ಅದಕ್ಕೋಸ್ಕರ ಅದರಲ್ಲಿ ನಾವು ತರಕಾರಿನೆಲ್ಲ ಯೂಸ್ ಮಾಡಿರ್ತೀವಿ, ಕಂಪ್ಲೀಟ್ ಮೀಲ್ ಬಾಡಿಗೆ ಸಿಗುತ್ತೆ. ಸೊ ನೋಡಿ ಈ ಥರ ಪಲಾವ್ ರೆಡಿಯಾಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಪಲಾವು. ಸೊ ಅದಕ್ಕೆ ಮೊಸರು ಬಜ್ಜಿ, ಸೌತೆಕಾಯಿ ಎಲ್ಲ ತಿಂದು ಮಧ್ಯಾಹ್ನದ್ದು ಹೆಲ್ದಿ ಮೀಲ್ನ ಮುಗಿಸಿದ್ವಿ. ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಳ್ಳೋದು ಅಷ್ಟೇನೇನು ಎಲ್ಲನೂ. ಈ ರೀತಿ ಬ್ಯಾಲೆನ್ಸ್ಡ್ ಫುಡ್ನ ಮೇಂಟೈನ್ ಮಾಡೋದ್ರಿಂದ ಹೆಲ್ತ್ಗೂ ಒಳ್ಳೆಯದು ಆ್ಯಂಡ್ ಯಾವುದೇ ರೀತಿಯಾದಂತಹ ಫ್ಯಾಟು ಬಾಡೀಲಿ ಬರಲ್ಲ ಅಷ್ಟೇ. ಸೊ ಅದೆಲ್ಲ ಊಟ ಮುಗಿಸ್ಕೊಂಡು ಇವತ್ತೊಂಚೂರು ಚೀಟ್ ಮಾಡೋಣ ಅಂತೇಳಿ, ಬೆಳಗಿಂದ ಹೆಲ್ತ್ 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 ಅಂತ ತಿಂದ್ವಲ್ಲ, ಒಂಚೂರು ಚೀಟ್ ಮಾಡೋಣ ಅಂತೇಳಿ, ಅಂದರೆ ಒಂಚೂರು ರಿಫ್ರೆಶಿಂಗ್ ಆಗಿರಲಿ ಅಮ್ಮಗೆ ಅಂತೇಳಿ ಕಾಂತಿ ಸ್ವೀಟ್ಸಿಗೆ ಹೋಗಿ ಅಲ್ಲೊಂಚೂರು ಸ್ವೀಟ್ಸ್ ತಿನ್ನೋಣ ಅಂದ್ಕೊಂಡು, ನಂಗೆ ಅದು ಬೇಡ ಇದು ಬೇಡ, ಇವಳು ಯಾವಾಗಲೂ ಅಷ್ಟೇ, ಮಕ್ಕಳೇ ಅಷ್ಟೇ, ಸ್ವೀಟ್ ಅಂತ ಸಿಕ್ಕಾಪಟ್ಟೆ ಇಷ್ಟ, ಅದು ಬೇಡ ಇದು ಬೇಡ, ಇದು ತೊಗೊ ಅದು ತೊಗೊತೀನಿ ಅಂತೇಳಿ ಕನ್ಫ್ಯೂಸಿಂಗಲ್ಲೇ ಇರುತ್ತೆ. ಸೊ ಈ ರೀತಿ ನಮ್ಮ ಡೇನ ಎಂಡ್ ಮಾಡಿದ್ವಿ. I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.